ಹಾಯ್, ಹಲೋ, ನಮಸ್ತೆ. Welcome to Kush Mane Multi Creations. ಇದು ನಾನು ನಿಮ್ಮ ಶಾಂತಿ. ಫ್ರೆಂಡ್ಸ್, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆಯೇ ನಮ್ಮಲ್ಲಿ ಯುಗಾದಿ ಹಬ್ಬ ಆದಮೇಲೆ ನೆಕ್ಸ್ಟ್ ದಿವಸಕ್ಕೆ ಹೊಸ್ತೊಡ್ಕು ಅಂತ ಬರುತ್ತೆ. ಹೊಸ್ತೊಡ್ಕು ದಿವಸ ನಾವು ಈವ್ನಿಂಗ್ ಟೈಮಲ್ಲಿ ಚಂದ್ರನ ನೋಡ್ತೀವಿ. ಚಂದ್ರನ ನೋಡೋದು ನಮ್ಮಲ್ಲಿ ಪದ್ಧತಿ ಇದೆ ಅಂತ ದೊಡ್ಡವರು ಹೇಳ್ತಾರೆ. ನಿಮ್ಗೆ ಅದ್ರ ಬಗ್ಗೆ ಏನಾದರೂ ಗೊತ್ತಿದ್ದರೆ ದಯವಿಟ್ಟು ಈಗಲೇ ಹೊರಗಡೆ ಹೋಗಿ ಚಂದ್ರನ ನೋಡಿ. ಚಂದ್ರ ಆಲ್ರೆಡಿ ಒಂದು ಲೈನಲ್ಲಿ ಕಾಣಿಸ್ತಾ ಇದ್ದಾರೆ. ಮತ್ತು ನಮ್ಮಲ್ಲಿ ಚಂದ್ರನ ನೋಡಿದ ತಕ್ಷಣ ದೊಡ್ಡವ್ರಿಗೆ ಎಲೆ ಅಡಿಕೆ ಕೊಟ್ಟು ಕಾಲು ಮುಗಿಬೇಕು ಅಂತ ಹೇಳ್ತಾರೆ. ನಿಮ್ಮಲ್ಲೂ ಆ ಪದ್ಧತಿ ಇದ್ದರೆ ಚಂದ್ರ ಕಾಣಿಸಿದ ತಕ್ಷಣ ನಿಮ್ಮನೇಲಿ ದೊಡ್ಡವ್ರಿಗೆ ಎಲೆ ಅಡಿಕೆ ಕೊಟ್ಟು ಕಾಲು ಮುಗಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ನಿಮ್ಗೇನಾದರೂ ಅದು ಇಷ್ಟ ಆದರೆ ಫಾಲೋ ಮಾಡಿ. ಹಾಗೆ ಚಂದ್ರ ಆಲ್ರೆಡಿ ಆಚೆ ಇದ್ದಾನೆ, ಹೋಗಿ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಈಗಲೇ ನೋಡಿ. ಒಂದೇ ಒಂದು ಲೈನಲ್ಲಿ ಕಾಣಿಸ್ಕೊತಿದೆ. ಸೊ ನನಗೆ ಕಾಣಿಸ್ತು, ಅದನ್ನು ನಾನು ವ್ಯೂವರ್ಸ್ಗೋಸ್ಕರ ತೋರಿಸೋಣ ಅಂತೇಳಿ ಇದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you friends, thanks for watching.